ಸ್ನೇಹಿತರೆ, ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇಲ್ಲ ಅಂದ್ರೆ ಜೀವನ ಯಾವುದಕ್ಕೂ ಬೇಡ ಅನ್ಸುತ್ತೆ. ಸೊ ಒಂದು ನಿಮ್ಗೆ ಹೀಗೆ ಒಂದು ಕತೆ ಹೇಳ್ತೇನೆ. ಜಾನ್ ಲೆನನ್ ಅನ್ನೋರು ಒಬ್ಬ ಪ್ರಸಿದ್ಧ ಹಾಡುಗಾರರವರು. ಅವರು ಚಿಕ್ಕ ವಯಸ್ಸಿನಲ್ಲಿ ಇರಬೇಕಾದ್ರೆ ತಾಯಿಯವರು ಅವ್ರಿಗೆ ಹೇಳ್ತಾರಂತೆ, ಜೀವನದಲ್ಲಿ ನೆಮ್ಮದಿ ಅನ್ನೋದು, ಸಂತೋಷ ಅನ್ನೋದು ತುಂಬಾನೇ ಮುಖ್ಯ, ಅದು ಏನು ಕೊಟ್ಟರು ಸಿಗುವುದಿಲ್ಲ, ಅದು ತುಂಬಾನೇ ಮುಖ್ಯ ಅಂತ ಹೇಳ್ತಾರಂತೆ. ಜೀವನದಲ್ಲಿ ಸಂತೋಷ ಮತ್ತು ನೆಮ್ಮದಿ ಅನ್ನುವುದು ಬದುಕಿನ ಒಂದು ಕೀಲಿ ಕೈಗಳಿದ್ದಂತೆ ಅಂತ ಹೇಳ್ಕೊಂಡು, ಅದು ಏನಾಗ್ತದೆ ಇವರಿಗೆ, ಅದು ಮೈಂಡ್ ಅಲ್ಲಿ ಫಿಕ್ಸ್ ಆಗಿ ಕುತ್ಕೊಂಡು ಬಿಡ್ತದೆ. ಸೊ ಅವರು ಹಾಗೆ ಶಾಲೆಗೆ ಹೋಗ್ತಾರೆ. ಅವಾಗ ಶಾಲೆಗೆ ಹೋಗ್ಬೇಕಾದ್ರೆ ಟೀಚರ್ಸ್ ಕೇಳ್ತಾರೆ, ಅಂದ್ರೆ ನಮಗೂ ಕೇಳಿದ್ರಲ್ವಾ, ನಿಮ್ಗೆ ಮುಂದೆ ದೊಡ್ಡವನಾದ ತಕ್ಷಣ ಏನ್ ಗುರಿ ಇರುತ್ತೆ, ನಿಮ್ಗೆ ಏನ್ ಮಾಡ್ತೀರಾ ಅಂತ ಹೇಳ್ಕೊಂಡು. ಕಡೆಗೆ ಎಲ್ಲರಿಗೂ ಕೇಳಿದ್ದಾರೆ. ಎಲ್ಲರೂ ಹೇಳಿದ್ದಾರೆ ಡಾಕ್ಟರ್ ಆಗ್ತೇನೆ ನಾನು, ಇಂಜಿನಿಯರ್ ಆಗ್ತೇನೆ, ಕಡೆಗೆ ಹಾಡುಗಾರ ಆಗ್ತೇನೆ, ಸುಮಾರು ಹೇಳಿದ್ದಾರೆ. ಕಡೆಗೆ ಇವರಿಗೆ ಕೇಳಿದ್ರು ಜಾನ್ ಲೆನನ್ ಅವರಿಗೆ. ಅವರು ಇಲ್ಲ, ನಾನು ಜೀವನದ ಗುರಿ ನಂದೇನಂತ ಹೇಳಿದ್ರೆ ನಾನು ಸಂತೋಷವಾಗಿರ್ಬೇಕು ಅಂತ ಹೇಳ್ಕೊಂಡು. ಅವಾಗ ಟೀಚರ್ ಹೇಳ್ತಾರೆ, ಏನಿದು ನಿನ್ಗೆ ಪ್ರಶ್ನೆನೇ ಅರ್ಥ ಆಗಿಲ್ಲ ಇರಬೇಕು ಅಂತ ಹೇಳ್ಕೊಂಡು. ನಾನು ಕೇಳಿದ್ದು ನೀನು ಮುಂದೆ ಏನಾಗ್ಬೇಕಂತ ಇದ್ದೀಯಾ, ಜೀವನದ ಗುರಿ ಏನು ನಿಂದು ಅಂತ ಹೇಳ್ಕೊಂಡು. ಆಗ ಜಾನ್ ಲೆನನ್ ಅವರು ಮತ್ತೆ ರಿಟರ್ನ್ ಹೇಳ್ತಾರೆ, ಇಲ್ಲ ಮಿಸ್, ನನಗೆ ಪ್ರಶ್ನೆ ಅರ್ಥ ಆಗಿದೆ, ಆದ್ರೆ ನನಗೆ ಸಂತೋಷವಾಗಿರ್ಬೇಕು ಅನ್ನೋದೇ ನಂದು ಗುರಿ, ನಿಮ್ಗೆ ಜೀವನ ಅಂದ್ರೆ ಏನಂತ ಹೇಳಿ ಅರ್ಥ ಆಗಿಲ್ಲ ಇರಬೇಕು ಮೋಸ್ಟ್ಲಿ ಅಂತ ಹೇಳಿ ಹೇಳ್ತಾರೆ. ಸೊ ಅವರು ಥಿಂಕಿಂಗ್ ಯಾವ ತರ ಇದೆ ನೋಡಿ. ಜೀವನದಲ್ಲಿ ಸ್ನೇಹಿತರೆ, ನೆಮ್ಮದಿ, ಸುಖ, ಶಾಂತಿ ಇದ್ರೆ ಮಾತ್ರ ಏನ್ ಬೇಕಾದ್ರೂ ಮಾಡಬಹುದು. ದುಡ್ಡು ಬೇಕು ನಿಜ, ಆದ್ರೆ ದುಡ್ಡು ಎಷ್ಟು ಮಟ್ಟಿಗೆ ಬೇಕು, ಒಂದ್ ಸಣ್ಣ ಪುಟ್ಟ ಜೀವನ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾಕು. ಸೊ ಜೀವನದಲ್ಲಿ ದೊಡ್ಡ ಬಂಗ್ಲೆ ಇರುತ್ತೆ, ಕಾರ್ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ನೆಮ್ಮದಿ ಇಲ್ಲ ಅಂದ್ರೆ ಆ ಮನೆಯಲ್ಲಿ ಸುಖ ಇಲ್ಲ ಅಂದ್ರೆ ಅದು ಯಾವ ಸುಖಕ್ಕೋಸ್ಕರ, ಅದು ಯಾವ ಇದಕ್ಕೆ ಅಂತ ಹೇಳಿ ಆಗಲ್ಲ. ಸೊ ಹಾಗಾಗಿ ನೆಮ್ಮದಿ ಒಂದಿದ್ರೆ ನೋಡಿ ಸ್ನೇಹಿತರೆ, ಹೇಗ್ ಬೇಕಾದ್ರೂ ಬದುಕಬಹುದು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you all.